ನಮಸ್ಕಾರ ವಿದ್ಯಾರ್ಥಿಗಳೇ, ಇವತ್ತು ನಾವು 6ನೇ ತರಗತಿಯ ಗಣಿತ ಪಠ್ಯಪುಸ್ತಕಕ್ಕೆ ಸಂಬಂಧಪಟ್ಟಂತೆ ಭಾಗ 2, ಅದರಲ್ಲಿ ಅಭ್ಯಾಸ 7.5ಕ್ಕೆ ಸಂಬಂಧಪಟ್ಟ ಕೆಲವು ಪ್ರಶ್ನೆಗಳನ್ನು ನೋಡೋಣ. ಅದಕ್ಕೆ ಉತ್ತರಗಳನ್ನು ಸವಿವರವಾಗಿ ನೋಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಏನೈತೆ ನೋಡ್ಕೋಬೋದು ನೀವು. ಬಿಟ್ಟ ಜಾಗದಲ್ಲಿ ಪ್ಲಸ್ ಅಥವಾ ಮೈನಸ್ ಚಿಹ್ನೆ ಬರೆಯಿರಿ ಅಂತಿದೆ. ಇಲ್ಲಿ ಎ ಬಿ ಸಿ ಅಂತ ಮೂರು ಏನಪ್ಪ ಅಂದರೆ ಉಪಪ್ರಶ್ನೆಗಳದಾವು. ಇದರಲ್ಲಿ ಚಿತ್ರದ ಮುಖಾಂತರ ಏನಪ್ಪ ಅಂತಂದರೆ ಇಲ್ಲಿ ನಾವು ಈ ಚಿತ್ರ ಕೊಟ್ಟಾರು, ಇದರಲ್ಲಿ ಪ್ಲಸ್ಸು ಮೈನಸ್ಸು ಅದನ್ನು ನೋಡಿ ಗುರ್ತಾ ಹಾಕಬೇಕು ನಾವು. ಹಾಗಾದರೆ ಮೊದಲನೇದು ಏನೈತೆ ಅಂದರೆ ಎ ಇದೆ, ಹೌದಾ? ಇಲ್ಲಿ ಏನು ಮಾಡಿದ್ದಾರೆ ಅಂತಂದರೆ ಒಟ್ಟು ಭಾಗ ಎಷ್ಟಿದೆ ನೋಡ್ಕೋಬೋದು ನೀವು. ಇಲ್ಲಿ ಒಟ್ಟು ಭಾಗ ಏನಪ್ಪ 1 2 3 4 5, ಬಣ್ಣ ಹಚ್ಚಿದ ಭಾಗ 1. ಆಮೇಲೆ ಇಲ್ಲಿ ಒಟ್ಟು ಭಾಗ ಎಷ್ಟಿದೆ ಅಂತಂದರೆ 5, ಅದರ ಬಣ್ಣ ಹಚ್ಚಿದ ಭಾಗ 2. ಇಲ್ಲಿ 2 ಕೂಡಿಸಿದಾರೆ ಅವನು. ಯಾಕೆ 2 ಕೂಡಿಸಿದಾರೆ? ಇಲ್ಲಿ 2 ಬಣ್ಣ ಹಚ್ಚಿದಾರೋ, ಇಲ್ಲಿ 1 ಬಣ್ಣ ಹಚ್ಚಿದಾರು. ಈ ಬಾಕ್ಸ್ ಒಳಗೆ ಇವೆರಡೂ ಕೂಡಿಸಿ ಏನದು ಅಂದರೆ 3 ಬಾಕ್ಸಿಗೆ ಬಣ್ಣ ಹಚ್ಚಿದಾರೆ. ಅಂದರೆ ಪ್ಲಸ್ ಅಂತ ತಿಳ್ಕೊಬೇಕು ಇದನ್ನು, ಹೌದಾ? ಹಾಗಾದರೆ ಪ್ಲಸ್ ಅಂತ ಹಾಗೆ ತಿಳ್ಕೊಂಡು ಮಾಡೋದು ಬೇಡ, ನಾವು ಇದನ್ನು ಲೆಕ್ಕದ ಮುಖಾಂತರ ಮಾಡಿದರೆ ನಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಹೇಗಂತಂದರೆ ಇಲ್ಲಿ ಒಟ್ಟು ಭಾಗ ಎಷ್ಟಿದೆ ನೋಡ್ಕೋಬೋದು. ಒಟ್ಟು ಭಾಗ 5, ಹೌದಾ? ಬಣ್ಣ ಹಚ್ಚಿದ ಭಾಗ 1 ಪ್ಲಸ್, ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ ಇಲ್ಲಿ ಒಟ್ಟು ಭಾಗ ಎಷ್ಟಿದೆ 5. ಹಾಗಾದರೆ ಬಣ್ಣ ಹಚ್ಚಿದ ಭಾಗ ಎಷ್ಟಿದೆ 2, ಹೌದಾ? ಹಾಗಾದರೆ ಇಲ್ಲಿ 5ನ್ನು ಕಾಮನ್ ಆಗಿ ತೊಗೊಂಡ್ಬಿಡ್ಬೇಕು ನಾವು. 5ನ ಛೇದದಲ್ಲಿ ಹೇಗಿದೆ ಅಲ್ಲ ಹಾಗೆ ಇಟ್ಕೋಬೇಕು. ಈ 2 ಪ್ಲಸ್ 1ನ್ನು ನಾವು ಕೂಡಿಸ್ಕೋಬೇಕು. ಅವಾಗ ಏನಾಗುತ್ತೆ ಅಂದರೆ 3/5 ಆಗುತ್ತೆ. ನೋಡ್ರಿ, ಒಟ್ಟು ಭಾಗ 1 2 3 4 5, ಬಣ್ಣ ಹಚ್ಚಿದ ಭಾಗ 3. ಇದರ ಆನ್ಸರನ್ನು ಈ ರೀತಿಯೂ ನಾವು ಕಂಡುಹಿಡ್ಕೋಬಹುದು. ಹಾಗಾದರೆ ನೆಕ್ಸ್ಟ್ ಇಲ್ಲೇನಪ್ಪ ಅಂದರೆ ಒಟ್ಟು ಭಾಗ 5 ಇದೆ. ಇಲ್ಲಿ ಏನಪ್ಪ ಅಂತಂದರೆ ಒಟ್ಟು ಭಾಗ 5, ಬಣ್ಣ ಹಚ್ಚಿದ ಭಾಗನೂ 5, ಹೌದಾ? ಹಾಗಾದರೆ ಇಲ್ಲಿ ಒಟ್ಟು ಭಾಗ ಎಷ್ಟಿದೆ 5, ಬಣ್ಣ ಹಚ್ಚಿದ ಭಾಗ 3 ಇದೆ. ಹಾಗಾದರೆ ಇಲ್ಲಿ ಏನಾಗೈತೆ ಅಂತಂದರೆ 2 ಬಣ್ಣ ಹಚ್ಚಿದ ಭಾಗ ಉಳಿದಿದೆ. ಅಂದರೆ ಇಲ್ಲಿ ಏನಪ್ಪ ಅಂತಂದರೆ ಮೈನಸ್ ಮಾಡಿದಾರಂತ ತಿಳ್ಕೊಬೋದು. ಹಾಗಾದರೆ ಮೈನಸ್ ಮಾಡಿದಾರೆ ಇದನ್ನು ಹೆಂಗೆ ಇಟ್ಕೋಬೋದು? ಇದನ್ನು ಈಸಿಯಾಗಿ ಇಷ್ಟು ಬರ್ಕೋಬೋದು. 5 ಬೈ ಏನಪ್ಪ ಅಂದರೆ 5, ಇದು ಒಂದನೇದ್ದು. ಇಲ್ಲಿ ಬಣ್ಣ ಹಚ್ಚಿದ ಭಾಗ ಮೈನಸ್ ಇಲ್ಲಿ ಒಟ್ಟು ಭಾಗ 1 2 3 4 5, 5 ಭಾಗ. ಆಮೇಲೆ ಬಣ್ಣ ಹಚ್ಚಿದ ಭಾಗ ಎಷ್ಟು ಅಂತಂದರೆ ನೋಡ್ಕೋಬೋದು ನೀವು 3. ಹಾಗಾದರೆ ಈ 5ರ 3 ಕಳೆದ್ರೆ 2, 5ಕ್ಕೆ 5, 2/5. ಒಟ್ಟು ಭಾಗ 5, 1 2 3 4 5, ಬಣ್ಣ ಹಚ್ಚಿದ ಭಾಗ 1 2. ಅರ್ಥ ಆಯ್ತಾ? ಈ ರೀತಿ ಏನಪ್ಪ ಅಂತಂದರೆ ನಾವು ಅರ್ಥ ಮಾಡ್ಕೋಬೇಕು. ಅಂದರೆ ಇಲ್ಲಿ 5/5 ಬರ್ಕೊಂಡೆ ಈ ಚಿತ್ರಕ್ಕೆ. ಆಮೇಲೆ ಈ ಚಿತ್ರಕ್ಕೆ ಏನಪ್ಪ ಅಂತಂದರೆ ಮೈನಸ್ ಹಾಕಿ ಏನು ಮಾಡಿದೆ 3/5 ಬರ್ಕೊಂಡೆ. ಹಾಗಾದರೆ 5ರ 3 ಕಳೆದ್ರೆ 2, ಆಮೇಲೆ 5ಕ್ಕೆ 5 ನಾವು ಛೇದದಲ್ಲಿ ಹೇಗಿರ್ತದ ಹಾಗೆ ಇಟ್ಕೋಬೇಕು. 2/5 ಬಂತು. ಈ 2/5 ಆನ್ಸರ ಇದೇ ಆಗಿದೆ. ಇಲ್ಲಿ ಏನಪ್ಪ ಅಂದರೆ 5 ಭಾಗದಲ್ಲಿ 2 ಭಾಗಕ್ಕೆ ಬಣ್ಣ ಹಚ್ಚಿದಾರಂತ ನಮ್ಗೆ ಅರ್ಥ ಆಗಿಬಿಡುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂತಂದರೆ ನೋಡ್ಕೋಬೋದು ನೀವು ಇಲ್ಲಿ ಇಲ್ಲಿಯೂ ಏನು ಮಾಡಿದ್ದಾರೆ ಅಂತಂದರೆ ಪ್ಲಸ್ ಮಾಡಿದ್ದಾರೆ ಇಲ್ಲಿ, ಹೌದಾ? ಹಾಗಾದ್ರೆ ಹೇಗೆ ಪ್ಲಸ್? ಇದು ಒಟ್ಟು ಭಾಗ ನೋಡ್ಕೋಬೋದು ನೀವು, 3 6, ಹೌದಾ? 6 ಭಾಗ. ಬಣ್ಣ ಹಚ್ಚಿದ ಭಾಗ ಎಷ್ಟು ಇಲ್ಲಿ? ಇಲ್ಲಿ ನೋಡ್ಕೋಬೋದು 2 ಪ್ಲಸ್, ಹೌದಾ? ನೆಕ್ಸ್ಟ್ ಇಲ್ಲಿ ಒಟ್ಟು ಭಾಗ ಎಷ್ಟಿದೆ? 6. ಹಾಗಾದರೆ ಬಣ್ಣ ಹಚ್ಚಿದ ಭಾಗ ಎಷ್ಟಿದೆ? 3. ಅರ್ಥ ಆಯ್ತಾ? Is equal to 3 plus 2 ಏನಪ್ಪ ಅಂದರೆ 5. ಆರಕ್ಕೆ ಏನಪ್ಪ ಅಂದರೆ ಕಾಮನ್ ಆಗಿ ತೊಗೋಬೇಕು, 6ನ್ನು ಹಾಗೆ ಇಡಬೇಕು. 5/6 ಅಂದರೆ ನೋಡ್ರಿ 1 2 3 4 5 6 ಒಟ್ಟು ಭಾಗ ಛೇದದಲ್ಲಿದೆ, ಬಣ್ಣ ಹಚ್ಚಿದ ಭಾಗ ಆಯ್ದ ಭಾಗ 5 ಇಲ್ಲಿ ನೋಡ್ಕೋಬೋದು ನೀವು. ಈ ರೀತಿ 5/6 ಆನ್ಸರ್ ಇದರದ ಬರುತ್ತೆ ಅಂತ ಹೇಳ್ಬೋದು. ಹಾಗಾದರೆ ಇನ್ನು ನೆಕ್ಸ್ಟ್ ಏನಪ್ಪ ಅಂತಂದರೆ ಉತ್ತರವನ್ನು ಕಂಡುಹಿಡಿಯಿರಿ ಅಂತೈತಿ, ಅದನ್ನು ನೋಡ್ಕೋಣ. ಅಂದರೆ ಇಲ್ಲಿ ಏನು ಪ್ರಶ್ನೆ ಬರ್ದಾರಲ್ಲ, 1/18 ಪ್ಲಸ್ 1/18, 8/15 ಪ್ಲಸ್ 3/15, ಇವನ್ನೆಲ್ಲ ಏನು ಮಾಡಿದಾನೆ ಅಂತಂದರೆ ಕೆಳಗೆ ಕಚ್ಚಾದಾಗ ಏದಿಂದ ಹಿಡಿದು ಆಯಿವರೆಗೆ ಏನಪ್ಪ ಅಂದರೆ ಬಿಡಿಸಿದಾನೆ. ಇವೇ ಪ್ರಶ್ನೆ ಹಾಕಿ ಬಿಡಿಸೈತಿ, ಅವನ್ನ ನೋಡೋಣ. ಓಕೆ, ಹಾಗಾದರೆ ಏನೈತೆ ನೋಡ್ಕೋರಿ ಇಲ್ಲಿ ಒಂದನೇದ್ದು ಇಲ್ಲಿ ನೋಡ್ಕೋಬೋದು, ಉತ್ತರವನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆ ಸಂಖ್ಯೆ 2. ಇದರಲ್ಲಿ ನೋಡಿದಾಗ ಏನೈತೆ ಅಂತಂದರೆ ಎ 1/18 ಪ್ಲಸ್ 1/18 ಐತಲ್ಲ, ಈ 1 ಪ್ಲಸ್ 1 ಕೂಡಿಸಿದ್ರೆ 2 ಆತಿ, 18ಕ್ಕೆ 18 ಹಾಗೆ ಛೇದದಲ್ಲಿ ಇಟ್ಕೊಂಡು ಅವಾಗ 2 1 2 9 18 ಭಾಗ ಮಾಡಬೇಕು. ಹಾಗಾದರೆ ಈಸ್ಕೊಲ್ ಟು 1/9 ಅಂತ ಬಂತು. ಇನ್ನು ಬಿ ಕ್ವಶನ್ ನೋಡ್ಕೋಬಹುದು. ಬಿ ಕ್ವಶನ್ ಒಳಗೆ 8/15 ಪ್ಲಸ್ 3/15 ಇದೆ. ಇಲ್ಲಿ 8 3 ಕೂಡಿಸಿದ್ರೆ 11 ಆಯಿತು. ಇದನ್ನು ಅಂಶದಲ್ಲಿ ಛೇದದಲ್ಲಿ ಏನಪ್ಪ ಅಂತಂದರೆ ಇವೆರಡು 15 ಅದಾವಲ್ಲ, ಇದು ಕಾಮನ್ ಆಯಿತು ಅಂದ್ರೆ ಸೇಮ್ ಟು ಸೇಮ್ ಏನಪ್ಪ ಅಂದರೆ 15 ಛೇದದಲ್ಲಿ ಇಟ್ಕೋಬೇಕು. ಅವಾಗ 11/15 ಅಥವಾ 15ನೇ 11 ಭಾಗ ಅಂತ ಬರುತ್ತೆ. ಇನ್ನು ಸಿ ನೋಡ್ಬೋದು, 7/7 ಮೈನಸ್ 5/7 ಇದೆ. 7ರಾಗ 5 ಕಳೆದ್ರೆ 2, 7ಕ್ಕೆ 7 ಹಾಗೆ ಇಟ್ಕೋಬೇಕು, 2/7 ಅಂತ ಆನ್ಸರ್ ಬರುತ್ತೆ ಸಿ. ಇನ್ನು ಡಿ ನೋಡ್ಕೋಬೋದು, 1/22 ಪ್ಲಸ್ 21/22 ಅಂತಿದೆ. ಇಲ್ಲಿ 21 ಪ್ಲಸ್ 1 ಕೂಡಿಸಿದ್ರೆ ಏನಕ್ಕೆ ಅಂದರೆ 22 ಆಯಿತು. 22 22 ಹಾಗೆ ಇಟ್ಕೋಬೇಕು. ಹಾಗಾದರೆ ಇದು 22 ಒಂದಲೇ 22 ಒಂದಲೇ ಆದಾಗ 1/1 ಬಂತು. ಅಂದ್ರೆ 1/1 ಅಂತಂದರೆ ಈ 1 ಬಿಟ್ಟು ಬಿಡಬೇಕು, ಛೇದದೊಳಗೆ ಇಟ್ಕೊಂಡ ಅದಕ್ಕೆ ಬೆಲೆ ಇರಂಗಿಲ್ಲ. ಡೈರೆಕ್ಟಾಗಿ ಏನಪ್ಪ ಅಂದರೆ 1 ಅಂತ ಇಟ್ಟುಬಿಡಬೇಕು. ಅರ್ಥ ಆಯ್ತಾ? ಹಾಗಾದರೆ ಈ ಒಳಗೆ ನೋಡ್ಕೋಬೋದು, 12/15 ಇದೆ ಮೈನಸ್ 7/15, ಹೌದಾ? ಹಾಗಾದರೆ ಇಲ್ಲಿ ಏನು ಮಾಡ್ಬೇಕಂತಂದರೆ ಛೇದದಲ್ಲಿ 15 ಏನಿತ್ತಲ್ಲ ಅದನ್ನು ಕಾಮನ್ ಆಗಿ ತೊಗೊಂಡು 15 ಹಾಗೆ ಇಟ್ಕೋಬೇಕು. ಛೇದ ಸಮ ಇದ್ದಾಗ ಹಾಗೆ ಇಟ್ಕೋಬೇಕು, ಛೇದಗಳು ಸಮ ಇಲ್ಲದಾಗ ಮಾತ್ರ ಲಸ ತಗೋಬೇಕು. ಅವಾಗ 15 ಹಾಗೆ ಇಟ್ಕೊಂಡು ಛೇದದಲ್ಲಿ ಇಲ್ಲಿ ಇಸ್ಕೊಲ್ಟು ಹಾಕಿ, ಆಮೇಲೆ ಈ 5 ಹೆಂಗೆ ಬಂತಂದರೆ 12ರಾಗ 7 ಕಳರ್ ಏನಪ್ಪ ಅಂದರೆ 5. ಹಾಗಾದರೆ ಇದು 5/15 ಅಥವಾ 10 ಅಥವಾ 15ನೇ 5 ಭಾಗ ಅಂತಾಯಿತು. ಹಾಗಾದರೆ ಇದನ್ನು ಏನು ಮಾಡ್ಬೇಕಂತಂದರೆ 5/15ನ್ನು ಕನಿಷ್ಠ ರೂಪಕ್ಕೆ ತರಬೇಕು, ಅಂದರೆ ಭಾಗಾಕಾರ ಮಾಡಬೇಕು. 5 ಒಂದಲೇ 5 ಮೂರಲೆ is equal to 1/3 ಅಂತ ಬರುತ್ತೆ. ಅರ್ಥ ಆಯ್ತಾ? ಹಾಗಾದರೆ ನೆಕ್ಸ್ಟ್ 5/8 ಪ್ಲಸ್ 3/8 ಇದೆ. 8ಗೆ 8 ಹಾಗೆ ಇಟ್ಕೊಂಡು 5ರಾಗ 3 ಕುಡ್ಸಿದ್ರೆ ಎಷ್ಟು ಅಂದರೆ 8, 8/8 ಅಥವಾ 8ನೇ 8 ಭಾಗ ಆತಿ. ಇದು 8 ಒಂದಲೇ ಕಟ್ತಾ ಹೋಗುತ್ತೆ, ಮತ್ತು 8 ಒಂದಲೇ ಹೋಗುತ್ತೆ, 1/1 ಬಂತು. ಈ 1/1ಕ್ಕೆ ಏನಪ್ಪ ಅಂತಂದರೆ ವ್ಯಾಲ್ಯೂ ಇರೋಂಗಿಲ್ಲ ಕೆಳಗಿನ ಒಂದಕ್ಕೆ. ಅದನ್ನು ಏನು ಮಾಡ್ಕೊಂಡು is equal to 1 ಅಂತ ಡೈರೆಕ್ಟಾಗಿ ಇಟ್ಕೋಬೇಕು. ಅರ್ಥ ಆಯ್ತಾ? ಹಾಗಾದರೆ ಅಂದರೆ ಒಂದರಾಗ ಒಂದು ಭಾಗ ಅಂತಂದರೆ ಒಂದೇ ಇದ್ದಂಗೆ ಅದು. ನೆಕ್ಸ್ಟ್ ಇಲ್ಲಿ ಜಿ ನೋಡ್ಕೋಬೋದು. ಜಿ ಏನೈತೆ ಅಂದರೆ 1 ಮೈನಸ್ 2/3 ಇದೆ. ಇದನ್ನು ಅರ್ಥ ಮಾಡ್ಕೋಬೇಕು ನೀವು. ಇದನ್ನು ಕೆಳಗೆ ಹಚ್ಕೊಂಡ ನೋಡ್ರಿ, 3/3 ಹಚ್ಕೊಂಡು 1 ಅಂದರೆ 3/3 ಅಂತ ಹಚ್ಕೊಂಡನ್ನ. ಯಾಕಂದರೆ ಇಲ್ಲಿ ಕೌನ್ಸ್ನಾಗ ಕೊಟ್ಬಿಟ್ಟಾರೆ. ಏನು ಕೊಟ್ಟಾರು? 1 is equal to ಅಂದರೆ 3/3 ಅಂತ ಅನ್ಕೋರಿ ಅಂತಾರೆ. 1 ಅಂದರೆ ಎಷ್ಟು? 3/3 ಅನ್ಕೋರಿ. ಅಂದರೆ ಅದಕ್ಕೆ ಒಂದು ಸ್ಥಾನದಾಗ ನಾ ಇಲ್ಲಿ ಕೆಳಗಡೆ 3/3 ಹಾಕಿದ್ದೀನಿ, ಮೈನಸ್ ಮೈನಸ್ ಇಟ್ಟನಿ, 2/3ಯನ್ನು ಇಟ್ಟನಿ. ಆ 3ನ ಏನಪ್ಪ ಅಂತಂದರೆ ಛೇದದಲ್ಲಿ 2 ಬಂದಿದೆಯಲ್ಲ, 3 ಕಾಮನ್ ಆಗಿ ತೊಗೊಂಡನಿ. ಆಮೇಲೆ 3ರಾಗ 2 ಕಲರ್ ಏನಪ್ಪ ಅಂದರೆ 1, 1/3 ಅಂತ ಬಂತು. ಇನ್ನು ಹೆಚ್ಚು ಒಳಗೆ ಏನಪ್ಪ ಅಂತಂದರೆ ನೋಡ್ಕೋಬೇಕು, 1/4 ಪ್ಲಸ್ 0/4 ಅಂತಿದೆ. ಹಾಗಾದರೆ ಒಂದರಾಗ 0 ಕುಡ್ಸಿರಿ ಏನಪ್ಪ ಅಂದ್ರೆ ಒಂದೇ ಬಂತು, ನಾಲ್ಕಕ್ಕೆ ನಾಲ್ಕಿಟ್ಟೆ, ನಾಲ್ಕನೇ ಒಂದು ಭಾಗ ಅಥವಾ 1/4 ಅಂತ ಬಂತು. ಹಾಗಾದರೆ ಇನ್ನೊಂದು ಕ್ವಶನ್ ಏನೈತೆ ಅಂತಂದರೆ ಐ ಅಂತಿದೆ ನೋಡ್ರಿ, 3 ಮೈನಸ್ 12/5 ಅಥವಾ 5ನೇ 12 ಭಾಗ. ಈಗ ಏನು ಮಾಡ್ತಾನಂತಂದರೆ ಈ 5 ಛೇದದಲ್ಲಿದ್ದದನ್ನ ಸೇಮ್ ಛೇದದಲ್ಲಿ 5 ಇಟ್ಕೋತಾನೆ. ಹಾಗಾದರೆ 15 ಹೆಂಗೆ ಬಂತಂದರೆ 5 ಮೂರಲೇ 15, 15 ಇಟ್ಕೊಂಡು ಗುಣಿಸ್ಬೇಕು. ಹಾಗಾದರೆ ಮೈನಸ್ಗೆ ಮೈನಸ್ ಇಟ್ಕೊಂಡೆ, ಈ 12ಕ್ಕೆ 12 ಇಟ್ಕೊಂಡೆ, 15ರಾಗ 12 ಕಲರ್ 3, ಈ ಛೇದೊಳಗೆ 5 ಏನೈತಲ್ಲ ಅದನ್ನು ಹಾಗೆ ಇಟ್ಕೋಬೇಕು, is equal to 3/5 ಅಂತ ಆನ್ಸರ್ ಬರುತ್ತೆ. ಇನ್ನು ಮೂರನೇ ಕ್ವಶನನ್ನು ನೋಡ್ಕೋಬಹುದು. ಏನಂತ ಕೊಟ್ಟಾರ ನೋಡ್ಬೇಕಿಲ್ಲಿ, ಒಂದು ಕೋಣೆಯ ಗೋಡೆಯ 2/3 ಭಾಗಕ್ಕೆ ಶುಭ ಬಣ್ಣ ಹಚ್ಚಿದಳು. ಹೌದಾ? ಒಂದು ಕೋಣೆ ಏನಪ್ಪ ಅಂತಂದರೆ ಒಂದು ಕೋಣೆಯ ಗೋಡೆಯ 2/3 ಅಥವಾ ಮೂರನೇ ಎರಡು ಭಾಗಕ್ಕೆ ಶುಭ ಬಣ್ಣ ಹಚ್ಚಿದಳು. ಹೌದಾ? ಹಾಗಾದರೆ ಅವಳ ಸಹೋದರಿ ಮಾಧವಿ ಏನು ಮಾಡ್ತಾಳೆ ಅಂದರೆ 1/3 ಭಾಗಕ್ಕೆ ಅಥವಾ ಮೂರನೇ ಒಂದು ಭಾಗಕ್ಕೆ ಬಣ್ಣ ಹಚ್ಚಿ ಆಕೆಗೆ ಸಹಕರಿಸಿದಳು. ನೋಡ್ರಿ, ಒಂದು ಕೋಣೆಯ ಗೋಡೆಗೆ 2/3 ಭಾಗಕ್ಕೆ ಬಣ್ಣ ಹಚ್ಚಿದ್ಯಾರು ಅಂದರೆ ಶುಭ. ಅವಳ ಸಹೋದರಿ ಏನು ಮಾಡ್ತಾಳೆ ಅಂದರೆ ಆ ಶುಭನಿಗೆ ಸಹಕರಣೆ ಮಾಡ್ತಾಳೆ, ಸಹಕಾರ ಕೊಡ್ತಾಳೆ. ಎಷ್ಟು ಭಾಗಕ್ಕೆ ಬಣ್ಣ ಹಚ್ತಾಳೆ ಅವಳು ಯಾರಂತಂದರೆ ಮಾಧವಿ 1/3 ಅಂದರೆ ಮೂರನೇ ಒಂದು ಭಾಗಕ್ಕೆ ಬಣ್ಣ ಹಚ್ಚಿ ಆಕೆಗೆ ಸಹಕರಿಸಿದಳು. ಅವರು ಇಬ್ಬರೂ ಸೇರಿ ಒಟ್ಟು ಎಷ್ಟು ಭಾಗಕ್ಕೆ ಬಣ್ಣ ಹಚ್ಚಿದರು ಅಂತ ಹೇಳಬೇಕಾಗುತ್ತೆ. ಅರ್ಥ ಆಯ್ತಾ? ಹಾಗಾದರೆ ಈ ಉತ್ತರವನ್ನು ಇಲ್ಲಿ ಕಚ್ಚಾದೊಳಗೆ ಮಾಡಿದ್ದೇನೆ, ಅದನ್ನು ನೋಡೋಣ. ಮೂರನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ರಿ, ಶುಭ ಬಣ್ಣ ಹಚ್ಚಿದ ಕೋಣೆಯ ಗೋಡೆಯ ಭಾಗ ಅದನ್ನು ಏನು ಮಾಡ್ಕೊಂಡಂದ್ರೆ ಮೂರನೇ ಎರಡು ಭಾಗ ಅಂತ ಹಚ್ಕೊಂಡನೆ. ಓಕೆ, ನೆಕ್ಸ್ಟ್ ನೋಡ್ಕೋಬೇಕು, ಅವಳ ಸಹೋದರಿ ಮಾಧವಿ ಬಣ್ಣ ಹಚ್ಚಿದ ಕೋಣೆಯ ಗೋಡೆಯ ಭಾಗ ಮೂರನೇ ಒಂದು ಭಾಗ ಅಂತ ಹಚ್ಕೊಂಡೈತಿ. ಹಾಗಾದರೆ ಈಗ ಏನು ಮಾಡ್ಬೇಕಂದ್ರೆ ಒಟ್ಟು ಭಾಗ ಎಷ್ಟು ಬಣ್ಣ ಹಚ್ಚಿದಾರ ಅಂತ ಕೇಳಿದಾರ.
ಹಾಗಾದರೆ ಏನು ಮಾಡಬೇಕು? ಒಟ್ಟು ಅಂತ ಕೇಳಿದಾಗ ಪ್ಲಸ್ ಮಾಡ್ಕೋಬೇಕು. 2/3 ಪ್ಲಸ್ 1/3, ಹೌದಾ? ಹಾಗಾದರೆ ಇಲ್ಲಿ ಏನು ಮಾಡ್ಕೋತಾರೆ ಅಂದರೆ 3ಕ್ಕೆ 3 ಹಾಗ ಛೇದದಲ್ಲಿ ಇಲ್ಲಿ ತೊಗೊಂಡು ಇಟ್ಕೋತಾನೆ. 2ರ 1 ಕೂಡ್ಸಿರಿ ಏನಪ್ಪ ಅಂತಂದರೆ ಕಾಮನ್ ಆಗಿ ತೊಗೋಬೇಕು. ಇದು ಕಾಮನ್ ಫ್ಯಾಕ್ಟರ್. 3 3 3 ಬೇಕಾದಂಗೆ ಇರಲಿ. 2/3 plus 1/3 plus 3/3 plus 4/3 ಎಷ್ಟು ಬೇಕಾದಷ್ಟು ಇರಲಿ. ಅದನ್ನು 3ನ್ನು ಕಾಮನ್ ಆಗಿ ಒಂದನ್ನು ತೊಗೋಬೇಕು. ಅದನ್ನು ತೊಗೊಂಡು ಏನು ಮಾಡಿ ಬಂದರೆ ಛೇದದಲ್ಲಿ ಇಲ್ಲಿ ಕೆಳಗಿಟ್ಟಣಿ. ಹಾಗಾದರೆ ಈ 3 ಹೇಗೆ ಬಂತಂದರೆ ಇಲ್ಲಿದೆ ನೋಡು, ಅಂಶದೊಳಗೆ 2 ಪ್ಲಸ್ 1 ಇದೆಯಲ್ಲ, ಅದನ್ನು ಎರಡು ಕೂಡಿಸಿದಾಗ 3 ಆಯಿತು. ಹಾಗಾದರೆ ಈಗ 3/3 ಬಂತಲ್ಲ, ಅವಾಗ ಏನು ಮಾಡೋಕಂದರೆ 3 ಒಂದ್ಲೆ 3 ಒಂದ್ಲೆ 1/1 is equal to 1/1 ಬಂತು. ಇದನ್ನು ಡೈರೆಕ್ಟಾಗಿ ಏನಪ್ಪ ಅಂದ್ರೆ ಒಂದರಲ್ಲಿ ಒಂದು ಭಾಗ ಅಂದರೆ ಒಂದೇ ಅಂತ, ಒಂದೇ ಭಾಗ ಅಂತ ತಿಳ್ಕೊಬೇಕು. ಒಂದು ಸಂಪೂರ್ಣ ಅಂತ, ಪೂರ್ಣ ಸಂಖ್ಯೆ ಅಂತ ಅನ್ಕೋಬೇಕು, ಹೌದಾ? ಹಾಗಾದರೆ ಇಬ್ಬರೂ ಸೇರಿ, ಯಾರ ಇಬ್ಬರು ಸೇರಿ ಅಂತಂದರೆ ಶುಭ ಮತ್ತು ಮಾಧವಿ ಇಬ್ಬರು ಅಕ್ಕ ತಂಗಿಯರು ಅಥವಾ ಸಹೋದರಿಯರು ಸೇರಿ ಏನು ಮಾಡ್ತಾರಪ್ಪ ಅಂತಂದರೆ ಸಂಪೂರ್ಣ ಗೋಡೆಗೆ ಬಣ್ಣ ಹಚ್ಚಿದರು, ಇಡೀ ಗೋಡೆಗೆ ಬಣ್ಣ ಹಚ್ಚಿದರು ಅಂತ ಹೇಳ್ಬೋದು. ಅಂದರೆ ಒಂದು ಅಂತಂದರೆ ಪೂರ್ಣ ಸಂಖ್ಯೆ, ಹೌದಾ? ಇಡೀ ಗೋಡೆಗೆ ಅವರು ಬಣ್ಣ ಹಚ್ಚಿದರು ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂದರೆ ಬಿಟ್ಟ ಸ್ಥಳ ತುಂಬಿರಿ ಅಂತ ಇದೆ. ಇಲ್ಲಿ 4ನೇ ಕ್ವಶನನ್ನು ನೀವು ನೋಡ್ಕೋಬೋದು. ಇಲ್ಲಿ ಏನಿದೆ, ಬಿಟ್ಟ ಸ್ಥಳ ತುಂಬಿ ಅಂತಿದೆ. ಇವೇ ಕ್ವಶನ್ A B C D ಏನಪ್ಪ ಅಂತಂದರೆ ಅಲ್ಲಿ ಹಚ್ಕೊಂಡು ನಾನು ಕಚ್ಚಾದೊಳಗೆ ಅದನ್ನು ಮಾಡಿದ್ದೀನಿ, ನೋಡ್ಕೋಬೋದು ಯಾವ ರೀತಿ ಬಿಟ್ಟ ಸ್ಥಳ ತುಂಬಿದಾರೆ ಅಂತೇಳಿ. ನೋಡಿ ಇಲ್ಲಿ ಏನು ಮಾಡಿದಾರೆ ಅಂತಂದರೆ 7/10 ಮೈನಸ್ ಇಲ್ಲಿ ಬಾಕ್ಸ್ ಕೊಟ್ಟಾರ ಖಾಲಿ, ಇಲ್ಲಿ ಅಂಶ ಮತ್ತು ಛೇದ ತುಂಬಬೇಕು ಎಷ್ಟು ಅಂತೇಳಿ, is equal to 3/10 ಅಂತ ಬಂದಿದೆ, ಹೌದಾ? ಹಾಗಾದರೆ ನೀವು ಮೈನಸ್ ಮಾಡಿರಿ, ಪ್ಲಸ್ ಮಾಡಿರಿ, ಏನು ಬೇಕಾದ್ ಮಾಡಿರಿ, ಇಲ್ಲಿ ಏನಪ್ಪ ಅಂದರೆ 10 ಬಂದಿದೆ ಅಂತಂತಂದರೆ ಕಾಮನ್ ಆಗಿ ತೊಗೊಂಡ್ಬಿಟ್ಟಾರ. ಅಂದರೆ ಇಲ್ಲಿಯೂ 10 ಇರುತ್ತೆ, ಆಯ್ತಾ? 10 ಇಲ್ಲಿಯೂ ಇರ್ತೈತಿ, 10 ಕಾಮನ್ ಆಗಿ ಇಲ್ಲಿ ಛೇದದೊಳಗೆ ಇಟ್ಕೊಂಡಾರ. ಹಾಗಾದ್ರೆ 3 ಹೆಂಗೆ ಬಂತು? 7ರಾಗ ಎಷ್ಟು ಕಳೆದ್ರೆ 3 ಬರುತ್ತೆ, ಹೌದಾ? ಹಾಗಾದರೆ ಇಲ್ಲಿ ಬರಿತೇನೆ 4. 7ರಾಗ 4 ಕಳೆದ್ರೆ ಏನಪ್ಪ ಅಂತಂದರೆ 3 ಬರುತ್ತೆ. ಅದು 10ನೆಯ 3 ಭಾಗ ಆಗುತ್ತೆ ಅಥವಾ 3 ಹತ್ತಾಂಶ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ನೆಕ್ಸ್ಟ್ ಏನಪ್ಪ ಅಂತಂತಂದರೆ ನೀವು ನೋಡ್ಕೋಬೋದು ಏನಂತಂತಂದರೆ ಬಿ, ಇಲ್ಲಿ ನೋಡ್ರಿ 5/21 ಬಂದಿದೆ. ಇಲ್ಲಿ 21 ಕಾಮನ್ ಆಗಿ ಅವ್ರು ತೊಗೊಂಡಾರಂತಂದ್ರೆ ಈ ಛೇದದೊಳಗೆ ಇಲ್ಲಿಯೂ 21 ಇರುತ್ತೆ, ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ಎಷ್ಟಿದೆ ಅಂದರೆ ಇಲ್ಲಿ ಎಷ್ಟು ಇದೆಯಪ್ಪ ಅಂತಂದ್ರೆ ಅಂಶದೊಳಗೆ 8 ಇದೆ. 8ರ 3 ಕಳೆದ್ರೆ ಏನಾತಂದರೆ 5/21 ಬರುತ್ತೆ. ಇದು 8/21 ಅಂತ ಅರ್ಥ, ಅರ್ಥ ಆಯ್ತಾ? ಹಾಗಾದರೆ ನೆಕ್ಸ್ಟ್ ನೋಡ್ಕೋಬೇಕು. ಇಲ್ಲಿ ಬಾಕ್ಸ್ ಇದನ್ನೂ ಖಾಲಿ ಇದೆ, ಅಂಶ ಛೇದ ತುಂಬ್ಕೋಬೇಕು ನಾವು. ಹಾಗಾದರೆ ಇಲ್ಲಿ 6ನ್ನು ಕಾಮನ್ ಆಗಿ ತೊಗೊಂಡಾರ ಅವರು 6 ಅಂತೇಳಿ, ನಾವು ಇಲ್ಲಿ 6 ಅಂತ ಹಾಕೋಣ, ಓಕೆ. ಹಾಗಾದರೆ ಇನ್ನು ಇಲ್ಲಿ 3ರಾಗ ಎಷ್ಟು ಕುಡಿಸಿದ್ರೆ 3 ಬರುತ್ತೆ ನೋಡ್ರಿ. 3ರಾಗ ಯಾವುದೇ ಅಂಕಿ ಕುಡಿಸ್ಕೋರಿ ನೀವು, 1 ಕುಡಿಸ್ರಿ 2 ಕುಡಿಸ್ರಿ, ಬೆಲೆ ಹೆಚ್ಚಾಕೊಂತನ ಹೊಕ್ಕತ್ತದ. ಹಾಗಾದರೆ 3ರಾಗ ಏನನ್ನು ಕುಡಿಸಿದ್ರೆ ಮತ್ತೆ 3 ಬರುತ್ತೆ ಅಂತಂದರೆ 0, ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ 0ಯನ್ನು ಕೂಡಿಸಿದಾಗ ಏನಪ್ಪ ಅಂದರೆ 0/6 ಆದಾಗ ಅದರ ಆನ್ಸರ್ ಏನಪ್ಪ ಅಂದರೆ 3/6 ಅಂತ ಬರುತ್ತೆ, ಅರ್ಥ ಆಯ್ತಾ? ಹಾಗಾದರೆ ಇನ್ನು ಏನಪ್ಪ ಅಂತಂತಂದರೆ ಇಲ್ಲಿ ಇದರ ಆನ್ಸರ್ 0/6 ಬಂತು. ಇನ್ನು ಡಿ ನೋಡ್ಕೋಬೋದು ನೀವು, ಏನಿದೆ ಡಿ?
Plus 5/27 is equal to 12/27 ಅಂತಿದೆ, ಹೌದಾ? ಹಾಗಾದರೆ ಇಲ್ಲಿ ಏನು ಮಾಡ್ತಾನೆ ಅಂದ್ರೆ 27 27 ಹಾಗೆ ಇಡ್ತಾನೆ, ಅರ್ಥ ಆಯ್ತಾ? ಇನ್ನು ಎಷ್ಟರಾಗ ಎಷ್ಟು ಕೂಡಿಸಿದ್ರೆ 12 ಆಗುತ್ತೆ? 5 ಇದೆ ಅಲ್ಲ, ಇನ್ನು ಎಷ್ಟು ಕೂಡಿಸಿದ್ರೆ 12 ಆಗುತ್ತೆ ಅಂತ ಅರ್ಥ ಮಾಡ್ಕೋಬೇಕು ನೀವು. ಹಾಗಾದರೆ ಅದಕ್ಕೆ ಏನು ಮಾಡ್ಬೇಕಂದ್ರೆ 8 ಕೂಡಿಸಿದ್ರೆ ಏನಪ್ಪ ಅಂತಂದರೆ 12, ಸಾರಿ ಅಲ್ಲಿ 7 ಕೂಡಿಸಿದ್ರೆ ಏನಪ್ಪ ಅಂತಂದರೆ 12 ಆಗುತ್ತೆ ಅಂತ ಅರ್ಥ ಮಾಡ್ಕೋಬೇಕು. 7 7/27. ಅವಾಗ ಏನಪ್ಪ ಅಂತಂದರೆ 7ರಾಗ 5 ಕೂಡಿಸಿದ್ರೆ 12 ಆಗುತ್ತೆ ಅಂತ ನಮ್ಗೆ ಅರ್ಥ ಆಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದರೆ ಐದನೇ ಕ್ವಶನ್, ಕೊನೆಯ ಒಂದು ಪ್ರಶ್ನೆಯನ್ನು ನೋಡ್ಕೋಬೋದು ನೀವು. ಇಲ್ಲಿ ಕೊಟ್ಟಾರೋ ಏನು ಕೊಟ್ಟಾರ ಅಂತಂದರೆ ನೋಡಿ, ಜಾವೇದ್ ಬುಟ್ಟಿಯಲ್ಲಿನ 5/7 ಭಾಗ ಕಿತ್ತಳೆ ಹಣ್ಣು ನೀಡಲಾಯಿತು. ಜಾವೇದನಿಗೆ ಏನು ಮಾಡ್ತಂತಂದ್ರೆ ಬುಟ್ಟಿಯಲ್ಲಿದ್ದ ಹಣ್ಣನ್ನು 5/7 ಭಾಗ ಕಿತ್ತಳೆ ಹಣ್ಣನ್ನು ನೀಡಲಾಯಿತು. ಬುಟ್ಟಿಯಲ್ಲಿ ಉಳಿದ ಹಣ್ಣನ್ನು ಭಿನ್ನರಾಶಿ ರೂಪದಲ್ಲಿ ಬರೆಯಿರಿ ಅಂತಂದಾರೆ. ಹಾಗಾದರೆ ಒಂದು ಬುಟ್ಟಿಯಲ್ಲಿ ಹಣ್ಣು ಅದಾವ ಅಂತಂದ್ರೆ 7 ಭಾಗ ಮಾಡಿದವು ಅಂತಂದ್ರೆ ಒಟ್ಟು 7/7 ಐತೆ ಅಂತ ಅನ್ಕೋಬೇಕು. ಅಂದರೆ 7 ಒಂದ್ಲೇ 7 ಒಂದ್ಲೇ, ಅರ್ಥ ಆಯ್ತಾ? 1/1 is equal to ಒಂದು ಬುಟ್ಟಿ ಅಂತ ಇದು ಲೆಕ್ಕಕ್ಕೆ ಬರುತ್ತೆ, ಅರ್ಥ ಆಯ್ತಾ? ಹಾಗಾದರೆ ಅಲ್ಲಿ 7/7 ಒಳಗೆ ಮೈನಸ್ 5/7 ಕಳಿಬೇಕು. ಯಾಕಂದ್ರೆ ಇದ್ದಂಥ ಬುಟ್ಟಿಯಲ್ಲಿ ಹಣ್ಣು ಇರ್ತಾವಲ್ಲ, ಅದನ್ನು ಕೊಟ್ಟಿರಿ ನೀವು, ಇನ್ನೊಬ್ರಿಗೆ ಕೊಟ್ಟಿರಂತಂದರೆ ಮೈನಸ್ ಅಂತ ಅರ್ಥ, ಅಥವಾ ಇನ್ನೊಬ್ಬರಿಂದ ನೀವು ತೊಗೊಂದಿರಂತಂದರೆ ಪ್ಲಸ್ ಅಂತ ಅರ್ಥ. ಅರ್ಥ ಆಯ್ತಾ? ಹಾಗಾದರೆ ಇಲ್ಲಿ ನೋಡ್ರಿ, ಬುಟ್ಟಿಯಲ್ಲಿರುವ ಕಿತ್ತಳೆ ಹಣ್ಣಿನ ಭಾಗ 7/7 ಹೇಳಿದ್ದೇನೆ. ಒಂದು ಬುಟ್ಟಿಯಲ್ಲಿ ಅಂದರೆ ಸಂಪೂರ್ಣ ಭಾಗ ಇದು, ಅಂದರೆ 7 ಒಂದೇ 7 ಒಂದೇ is equal to 1 ಅಂತ ಹೇಳಿದೆಲ್ಲ, ಅದೇ ರೀತಿ. ಹಾಗಾದರೆ ಜಾವೇದನಿಗೆ ನೀಡಿದ ಕಿತ್ತಳೆ ಹಣ್ಣಿನ ಭಾಗ ಎಷ್ಟು ಅಂತಂದರೆ 7ನೇ 5 ಭಾಗ ಅಥವಾ 5 ಏಳಾಂಶ ಅಂತ ಅರ್ಥ. ಹಾಗಾದರೆ ಇದನ್ನು ಜಾವೇದನಿಗೆ ನೀಡಿರ್ತಾರಲ್ಲ ಹಣ್ಣು, ಕಿತ್ತಳೆ ಹಣ್ಣು, ಇನ್ನು ಆ ಜಾವೇದನಿಗೆ ನೀಡಿದ ಮೇಲೆ ಎಷ್ಟು ಬುಟ್ಟಿಯಲ್ಲಿ ಹಣ್ಣು ಉಳಿದಾವ ಅಂತ ಹೇಳ್ಬೇಕು ನೀವು, ಅರ್ಥ ಆಯ್ತಾ? ಹಾಗಾದರೆ ಎಷ್ಟು ಉಳಿದಾವ ಅಂತಂದಾಗ ಇಲ್ಲಿ ಒಟ್ಟು ಬುಟ್ಟಿಯ ಹಣ್ಣು ಎಷ್ಟು ಅದಾವು? 7/7 ಒಂದು ಬುಟ್ಟಿಯಲ್ಲಿರುವಂಥ ಹಣ್ಣುಗಳ ಸಂಖ್ಯೆ ಭಿನ್ನರಾಶಿಯಲ್ಲಿ ಅಥವಾ ಭಾಗಲಬ್ಧ ಸಂಖ್ಯೆಯಲ್ಲಿ ಬರೆದಾಗ ಮೈನಸ್ ಜಾವೇದನಿಗೆ ಕೊಟ್ಟಿದ್ದು ಏನು ಮಾಡೋಕಂದ್ರೆ 5/7 ಬರ್ಕೋಬೇಕು. ಮೈನಸ್ ಯಾಕೆ ಹಚ್ಕೊಂಡನಂದರೆ ಆತನಿಗೆ ಕೊಟ್ಟವು, ನಿನ್ನಂತೆ 1000 ರೂಪಾಯಿ ಇತ್ತಂದರೆ ಇನ್ನೊಬ್ಬರಿಗೆ 500 ರೂಪಾಯಿ ಕೊಟ್ಟೆ ಅಂತಂದರೆ ಅದು ಏನಾಕತ್ತಂದರೆ ಮೈನಸ್ ಆಕತ್ತೆ, ಪ್ಲಸ್ ಆಗಂಗಿಲ್ಲ, ಹೆಚ್ಚಾಗೋದಿಲ್ಲ, ಕಡಿಮೆ ಆಗುತ್ತೆ. ಅರ್ಥ ಆಯ್ತಾ? ಹಾಗಾದರೆ 7/7 ಒಳಗೆ ಮೈನಸ್ 5/7 ಕಳೆದಾಗ is equal to 2/7. 7ಕ್ಕೆ 7 ಕಾಮನ್ ಆಗಿ ತಗೋತಾವು, 7ರಾಗ 5 ಕಳೆದ್ರೆ ಏನಪ್ಪ ಅಂತಂದರೆ 2. ಅರ್ಥ ಆಯ್ತಾ? ಹಾಗಾದರೆ 2/7 ಬಂತು. ಹಾಗಾದರೆ ಬುಟ್ಟಿಯಲ್ಲಿ ಜಾವೇದನ ಕೊಟ್ಟ ಮೇಲೂ ಬುಟ್ಟಿಯಲ್ಲಿ ಉಳಿದ ಹಣ್ಣಿನ ಭಾಗ ಎಷ್ಟಂದರೆ 2/7 ಅಂತ ಹೇಳ್ಬೋದು. ಇವತ್ತು ಅಭ್ಯಾಸ 7.5 ಸಂಪೂರ್ಣವಾಗಿ ಏನಪ್ಪ ಅಂದರೆ ಪ್ರತಿಯೊಂದು ಪ್ರಶ್ನೆಗಳಿಗೆ ಸವಿವರವಾಗಿ ವಿವರಿಸಿದನಂತ ಹೇಳ್ಬೋದು. ಹಾಗಾದರೆ ನಿಮಗೇನಾದರೂ ಸಮಸ್ಯೆ ಇದ್ದರೆ ಒಂದು ಮೆಸೇಜ್ ಮಾಡಿ, ಆಮೇಲೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಅದೇ ರೀತಿ ಏನಪ್ಪ ಅಂತಂದರೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಅಧ್ಯಾಯ ಭಿನ್ನರಾಶಿಗಳು 7.5 ಅಭ್ಯಾಸವನ್ನು ಮುಗಿಸ್ತೀನಿ. ಧನ್ಯವಾದಗಳು ವಿದ್ಯಾರ್ಥಿಗಳೇ.